ಸಚಿವ ಸಂಪುಟ ವಿಸ್ತರಣೆ ನನಗಿರುವ ಮಾಹಿತಿ ಪ್ರಕಾರ ಸದ್ಯಕ್ಕಿಲ್ಲ ಬಹುಶಃ ನನಗನ್ಸಿದ ಮಟ್ಟಿಗೆ ನವೆಂಬರ್ದಲ್ಲಿ ಅದು ಮಾಡಬಹುದು ಸಚಿವ ಸಂಪುಟ ವಿಸ್ತರಣೆ ಸದ್ಯಕ್ಕಂತ ಏನಂತ ನನಗೇನು ಕಂಡು ಬಂದಿಲ್ಲ ನೋಡೋಣ ನಾನು ಕೂಡ ಅದನ್ನು ಮಾಧ್ಯಮದಲ್ಲಿ ನೋಡಿದ್ದೀನಿ ಇತ್ತೀಚೆಗೆ ನನಗೆ ಅವರಿಗೆ ಭೇಟಿಯಾಗಿಲ್ಲ ಒಂದೆರಡು ದಿವಸದಲ್ಲಿ ಅವನು ಭೇಟಿಯಾಗಿ ಅವ್ರ ಜೊತೆಗೆ ಮಾತಾಡ್ತೀನಿ ಅನುದಾನ ಬಂದಿದೆ ಅನುದಾನ ಬಂದಿಲ್ಲ ಅಂತಿಲ್ಲ ಅತನೇ ಕ್ಷೇತ್ರಕ್ಕೆ ನೀರಾವರಿ ಇಲಾಖೆ ಇರ್ಬೋದು ಕುಡಿನೀರಿರ್ಬೋದು ಅನೇಕ ಅಭಿವೃದ್ಧಿ ಕೆಲಸಗಳಿಗೆ ದುಡ್ಡು ದುಡ್ಡು ಕೊಟ್ಟಿದ್ದಾರೆ ಮತ್ತು ಅದನ್ನು ಅನುಷ್ಠಾನ ಕೂಡ ನಾವು ಮಾಡ್ತಾಯಿದ್ದೀವಿ ಕೆಲವೊಂದು ಕಡೆ ಅದು ವಿಳಂಬ ಆಗಿದೆ ಅಂತಕ್ಕಂಥದ್ದು ವಿಚಾರ ಅದು ಬಂದಿದೆ ಅದು ಸರ್ಕಾರದ ಮೇಲೆ ಆರೋಪ ಮಾಡ್ತಕ್ಕಂಥದ್ದಲ್ಲ ಕೆಲವೊಂದು ಅಧಿಕಾರಿಗಳು ನಿರ್ಲಕ್ಷ್ಯದಿಂದ ಆಗಿರ್ಬೋದು ಅಂತ ನನ್ನ ಎಲ್ಲವೂ ಕೂಡ ಮುಖ್ಯಮಂತ್ರಿಗಳು ನೋಡಲಿಕ್ಕಾಗಲ್ಲ ಈಗ ಎಲ್ಲವೂ ಶಾಸಕನ ಮಾಡ್ತಾನೆ ಅಂದ್ರೆ ಆಗೋದಲ್ಲ ಅಲ್ಲಿ ಜಿಲ್ಲಾ ಪಂಚಾಯತ್ ಇರ್ತದೆ ತಾಲೂಕ್ ಪಂಚಾಯತ್ ಇರ್ತದೆ ಗ್ರಾಮ ಪಂಚಾಯತ್ ಇರ್ತದೆ ನಮ್ಮ ದೇಶ ತ್ರೀ ಟೈರ್ ಸಿಸ್ಟಮ್ದಲ್ಲಿ ನಡೀತಕ್ಕಂಥ ಒಂದು ವ್ಯವಸ್ಥೆ ಅವರ ಹಂತದಲ್ಲಿ ಅವ್ರ ಕೆಲಸಗಳನ್ನು ಮಾಡಬೇಕಾಗತ್ತೆ ಅದು ಅಧಿಕಾರಿಗಳ ಮಧ್ಯದಲ್ಲಿ ವಿಳಂಬ ಆಗಿರ್ಬೋದು ಆ ಒಂದು ವಿಳಂಬದ ವಿಚಾರವನ್ನು ಅವನು ರಾಜಕ್ಕಾಗಿ ನನ್ನ ಅತ್ಯಂತ ಆತ್ಮೀಯ ಸ್ನೇಹಿತ ಅವರು ನಾವು ಸುಮಾರೊಂದು ಮೂವತ್ತು ವರ್ಷದಿಂದ ಕೆಲಸ ಮಾಡ್ಕೊಂಡು ಬಂದಿದ್ದೀವಿ ಸ್ವಲ್ಪ ಅವನಿಗೇನೋ ಅದು ವಿಳಂಬ ಆಗೋದರಿಂದ ಮನಸ್ಸಿಗೆ ನೋವಾಗಿ ಅದು ಮಾತುಗಳನ್ನು ಹೇಳಿರ್ತಕ್ಕಂಥದ್ದು ಅದು ಸರ್ಕಾರದ ಮೇಲೆ ಯಾವುದೇ ದುಷ್ಪರಿಣಾಮ ಅಲ್ಲ ಅದು ಅದು ಸರ್ಕಾರದ ಮೇಲೆ ಆರೋಪನೂ ಅಲ್ಲ ಕೆಲಸ ಬೇಗ ಆಗಬೇಕು ಅಂತಕ್ಕಂಥ ಒಂದು ಕ್ಷೇತ್ರದ ಹಿತದೃಷ್ಟಿಯಿಂದ ಅವನು ಹೇಳಿರ್ತಕ್ಕಂಥದ್ದು ನೋಡೋಣ ಎಲ್ಲಿ ವಿಳಂಬ ಆಗಿದೆ ನಾನು ಅವನು ಒತ್ತಿಗೆ ಸೇರಿಕೊಂಡು ವಿಳಂಬ ಸರಿ ಮಾಡುವಂಥ ಕೆಲಸ ಮಾಡೋಣ ವಿರೋಧ ಪಕ್ಷದ ನಾಯಕರು ಈ ಸರ್ಕಾರ ಬಹಳ ದಿನ ಉಳಿಯಲ್ಲ ಅನ್ನುವಂತ ನೋಡ್ತಕ್ಕ ಯಾರು ಏನು ಭವಿಷ್ಯ ಹೇಳ್ತಾನೆ ಏನು ನಾನು ಹಿಂದೂ ಕೂಡ ಹೇಳಿದ್ದೀನಿ ವಿರೋಧ ಪಕ್ಷ ನಾಯಕರು ನನ್ನ ಆತ್ಮೀಯ ಗೆಳೆಯರವರು ರಾಜಕೀಯದಲ್ಲಿ ನಮ್ಕಿಂತ ಒಂದು ಸ್ವಲ್ಪ ಮುಂದನ್ನು ಇದ್ದಾರವ್ರು ಈ ವಿರೋಧ ಪಕ್ಷ ನಾಯಕ ಆಗಿದ್ದಾರೆ ಅವರು ಭವಿಷ್ಯನೇ ಹೇಳಬೇಕು ಅಂತಕ್ಕಂಥದ್ದು ಅವ್ರಿಗೇನೋ ಇಚ್ಛಾ ಸಿಗ್ತಿದ್ರೆ ಅದನ್ನೇನಾದರೂ ಅವರು ರೂಢಿ ಮಾಡ್ಕೊಳ್ಬೇಕಂತಿದ್ರೆ ಇಲ್ಲೊಂದು ಬಬಲಾದಿ ಅಂತೇಳಿ ಒಂದು ಅದ ಅಲ್ಲಿ ಬೇಕಾದರೂ ಒಂದು ತಿಂಗಳಲ್ಲಿ ಬಂದು ಅಲ್ಲಿ ಕೆಲವೊಂದು ಗ್ರಂಥಗಳಿದವು ಕಾಲಜ್ಞಾನದ ಅದನ್ನು ಅಧ್ಯಯ ಮಾಡಿ ಅದನ್ನ ಬಗ್ಗೆ ತಿಳ್ಕೊಂಡು ಆಮೇಲೆ ಭವಿಷ್ಯ ಹೇಳೋದು ಒಳ್ಳೆಯದು ಇಲ್ಲಾಂದರೆ ಸುಮ್ಮನೆ ರಾಜಕೀಯ ಭವಿಷ್ಯಗಳನ್ನು ಹೇಳ್ತಕ್ಕಂಥದ್ದು ಇದು ನಮ್ಮ ಕಡೆ ಒಂದು ಹಳ್ಳಿ ಒಳಗೆ ಗಾದಿ ಮಾತಿದೆ ದೋಷಿಗಾನಿ ಹಾಸಿಗಾಗ ಸತ್ತು ಹೋದ್ಲು ಅಂತ ಹೇಳಿ ಹಂಗ ಯಾರ ಭವಿಷ್ಯನ ಹೇಳೋಕ್ಕಾಗಲ್ಲ ನಾನು ಅಶೋಕ್ ಅಣ್ಣನಿಗೆ ಇಷ್ಟು ಹೇಳ್ತೀನಿ ನಿಮ್ಮ ಭವಿಷ್ಯ ಹೇಳುವಂಥ ಆಸಕ್ತಿ ಜಾರಿದ್ರೆ ಅದನ್ನು ಏನಾದರೂ ಒಂದು ವಿದ್ಯೆ ಅಂತ ಹೇಳಿ ನೀವು ಕಲ್ಕೋಬೇಕು ಅಂತಿದ್ದರೆ ನಾನು ಉಚಿತವಾಗಿ ಅವ್ರನ್ನ ಕರ್ಕೊಂಡು ಬಂದು ಅಲ್ಲಿ ಬಬಲಾದಿ ಮಠದಲ್ಲಿ ಬಿಡ್ತೀನಿ ಅಲ್ಲಿ ಕೆಲವೊಂದು ದಿವಸ ಅಧ್ಯಯನ ಮಾಡಿಕೊಂಡು ಮುಂದೆ ಭವಿಷ್ಯ ಹೇಳಲಿಕ್ಕೆ ಪ್ರಾರಂಭ ಮಾಡಲಿ ಅಂತ ನಾನು ತಿಳ್ತೀನಿ ಚರ್ಚೆ ಆ ಪಕ್ಷ ಬಿಟ್ಟು ನಾನು ಭಾಳ ದಿವಸ ಆಯಿತು ಆ ಪಕ್ಷದ ಬಗ್ಗೆ ನಾನು ಯಾಕೆ ಚರ್ಚೆ ಮಾಡಬೇಕು ಯಾರಾದರೂ ಬದಲಾವಣೆ ಆಗಲಿ ಯಾರಾದರೆ ಬಂದು ಕೊಡ್ರಿ ನಮಗೇನು ನಾವು ಈ ಪಕ್ಷದಲ್ಲಿದ್ದೀವಿ ಈ ಪಕ್ಷವನ್ನು ಮತ್ತಷ್ಟು ಬಲಪಡಿಸ್ತೀವಿ ಇನ್ನತ್ತು ಸಂಘಟನೆ ಮಾಡ್ತೀವಿ ಎರಡು ಸಾವಿರದ ಇಪ್ಪತ್ತೆಂಟನೇ ಇಶುವಿಗೆ ಮತ್ತೆ ಕಾಂಗ್ರೆಸ್ಸನ್ನು ಅಧಿಕಾರಕ್ಕೆ ತರಲಿಕ್ಕೆ ಏನು ಕಾರ್ಯಕ್ರಮ ರೂಪಿಸ್ಬೇಕು ಆ ಕಾರ್ಯಕ್ರಮವನ್ನು ರೂಪಿಸ್ತೀವಿ ಅದು ನೋಡಿ ಈ ರಾಷ್ಟ್ರೀಯ ಪಕ್ಷಗಳು ನಿರಂತರವಾಗಿ ಒಬ್ಬರೇ ಅಧ್ಯಕ್ಷರಕ್ಕೆ ಬರೋಂಗಿಲ್ಲ ಕೆ ನಿರಂತರವಾಗಿ ಅವಲ್ಲಿ ಇರೋಂಗಿಲ್ಲ ಅದು ಮೂರು ವರ್ಷ ಐದು ವರ್ಷ ಹಿಂಗಿರುತ್ತೆ ಅದು ಹೈಕಮಾಂಡ್ ತೀರ್ಮಾನ ತಗೋತಾರೆ ಯಾವಾಗ ಯಾರು ಮಾಡಬೇಕು ಏನು ಮಾಡಬೇಕು ಅನ್ನೋದು ತೀರ್ಮಾನ ನಮ್ಮ ಹೈಕಮಾಂಡಿದೆ ಹೈಕಮಾಂಡ್ ಮಾಡ್ತಾರೆ ಈಗಂತೂ ಮುಖ್ಯಮಂತ್ರಿ ಮತ್ತು ರಾಜ್ಯಾಧ್ಯಕ್ಷರ ಕುರ್ಚಿಗಳು ಖಾಲಿ ಇಲ್ಲ ರಾಜ್ಯಾಧ್ಯಕ್ಷರು ಅದಾರು ಮುಖ್ಯಮಂತ್ರಿಗಳು ಅದಾರ ಅವು ಖಾಲಿ ಆದಂಥ ಸಂದರ್ಭದಲ್ಲಿ ವಿಚಾರ ಮಾಡೋಣ ನನಗೆ ಭವಿಷ್ಯ ಗೊತ್ತಿಲ್ಲ ಏನು ಹೇಳಿ ನಾನು ಬೆಂಗಳೂರಿಗೆ ಹೋಗಕ್ಕೆ ಗಾಡಿ ಆಕ್ಸಿಡೆಂಟ್ ಆಯಿತು ಅದು ಆಕ್ಸಿಡೆಂಟ್ ಆಗೋದು ನಾನು ಗೊತ್ತಾಗಿದ್ರೆ ನಾನು ಬೆಂಗಳೂರಿಗೆ ಹೋಗಿರಲಿಲ್ಲ ಕಾಲಾಯ ತಸ್ಮಾ ನಮಃ ಬಾರದು ಬಪ್ಪದು ಬಪ್ಪದು ತಪ್ಪದು ಥ್ಯಾಂಕ್ ಯು